ಹೇಳಿ ಶರಣೆ ಮೀನಾಕ್ಷಿ ಬಾಳಿ ಅವರಲ್ಲಿ ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಸಕಲ ವೇದ ಶಾಸ್ತ್ರಗಳೆಂಬ ನೇಣ ಬಿಗಿದು ಜೋಗಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ನೇಣ ಕಡಿದಲ್ಲದೆ, ಜೋಗುಳ ನಿಂದಲ್ಲದೆ, ತೊಟ್ಟಿಲ ಮುರಿದಲ್ಲದೆ ಗುಹೇಶ್ವರ ಲಿಂಗವ ಕಾಣಬಾರದು ನೋಡ. ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ, ವೇದಿಕೆ ಮೇಲೆ ಮತ್ತು ವೇದಿಕೆ ಎದುರುಗಡೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮದ ಮಿತ್ರರಿಗೆ ತಮ್ಮೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳು. ಈಗಾಗಲೇ ಮುಂಜಾನೆಯಿಂದ ಭಾಳಷ್ಟು ಮಾತುಗಳನ್ನು ಕೇಳ್ತಾನೆ ಬಂದಿದ್ದೇನೆ. ನಾನು ಕೆಲವು ನಿಮಿಷ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಲಿಂಗಾಯತ ಅನ್ನೋದನ್ನು ಏನು ಅನ್ನೋದನ್ನು ಭಾಳ ಜನ ತಿಳಿಸಿ ಹೇಳಿದ್ದಾರೆ. ಯಾರಿಗೆ ಧರ್ಮ ಇರಲಿಲ್ವೋ ಲಿಂಗಾಯತ ಅನ್ನೋದೇ ಕಾಯಕ, ಲಿಂಗಾಯತ ಅನ್ನೋದೇ ದುಡಿಮೆ, ಲಿಂಗಾಯತ ಅಂದರೆ ಆಕಾಶ, ಲಿಂಗಾಯತ ಅಂದ್ರೆ ಗಾಳಿ, ಲಿಂಗಾಯತ ಅಂದ್ರೆ ನೀರು, ಲಿಂಗಾಯತ ಅಂದ್ರೆ ಭೂಮಿ, ಲಿಂಗಾಯತ ಅಂದ್ರೆ ಮಣ್ಣು, ಲಿಂಗಾಯತ ಅಂದರೆ ದುಡಿಮೆ. ದುಡಿಮೆಯೇ ಇನ್ನೊಂದು ಧರ್ಮ, ಅದು ಲಿಂಗಾಯತ ಧರ್ಮ. ಬಸವಾದಿ ಶರಣರು ಕಟ್ಟಿಕೊಟ್ಟಿರ್ತಕ್ಕಂಥ ಈ ಧರ್ಮವನ್ನು ಇವತ್ತು ಪ್ರಾಯಶಃ ನನಗೆ ನೆನಪಿಗೆ ಬರೋದೇನು ಅಂತ ಕೇಳಿದರೆ, ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಜಾತಿ ವರ್ಗ ಪಂಥಗಳಿಂದ ಬಂದಿರತಕ್ಕಂಥ ಜನ ಸೇರಿ ಅನುಭವ ಮಂಟಪದಲ್ಲಿ ಕುಂತು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಿದ್ಧಾಂತವನ್ನು ಕಂಡುಕೊಂಡಿದ್ದ ನಂತರ ಆನಂತರದ ಕಾಲಘಟ್ಟದಲ್ಲಿ ಮತ್ತೆ ವೈದಿಕರು ಬಂದು ಅದರ ಮೇಲೆ ಆಕ್ರಮಿಸಿಕೊಂಡು ಇದೆಲ್ಲ ಇಂಥ ದೊಡ್ಡ ಸಮೂಹ ನೋಡಿದ ನಂತರ ಮೊಟ್ಟ ಮೊದಲನೇದಾಗಿ ನಾನು ಎಲ್ಲ ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದು ಲಿಂಗಾಯತದ ಪರ್ವಕಾಲ. ಲಿಂಗಾಯತದ ಪರ್ವಕಾಲ ಬೀದರ್ನಿಂದ ಚಾಮರಾಜನಗರದವರೆಗೆ, ಸೊಲ್ಲಾಪುರ್ ತಾಂಡೂರ್ಲಿಂದ ಮೈಸೂರಿನವರೆಗೆ ಬಸವಾದಿ ಶರಣರ ತತ್ವವನ್ನು ಮುಳುಗಿರ್ತಕ್ಕಂಥ ಮೊಟ್ಟ ಮೊದಲ ಶತಮಾನ ಇದು. ಎಂದೋ ಈ ತತ್ವಗಳು ಮುಗಿಲೆತ್ತರಕ್ಕೆ ಬಾನೆತ್ತರಕ್ಕೆ ಏರಬೇಕಾಗಿತ್ತು. ಏರದೇ ಇರಲಿಕ್ಕೆ ಕಾರಣ ನಿಮ್ಮ ಪ್ರದೇಶನ ಸಾಮಾನ್ಯವಾದ ಪ್ರದೇಶ ಅಲ್ಲ. ಯಳಂದೂರಿನ ಷಡಕ್ಷರಿ, ಕೊಳ್ಳೇಗಾಲದ ಶಂಭುಲಿಂಗನ ಬೆಟ್ಟ, ಮಂಟೇಸ್ವಾಮಿ, ರಾಚಪ್ಪಾಜಿ, ಮಂಟೇಸ್ವಾಮಿ ಕೊಡೆಕಲ್ಲು ಬಸವಣ್ಣನ ಶಿಷ್ಯ, ಕೊಡೆಕಲ್ಲ ಬಸವಣ್ಣ ಬಸವಾದಿ ಶರಣರ ತತ್ವ ಸಿದ್ಧಾಂತಗಳು ಜಾತಿ ಮಠಾಧೀಶರ ಕೈಯಲ್ಲಿ ಸಿಕ್ಕು ಲಿಂಗ ಕೆಲವೊಬ್ಬರ ಗುತ್ತಿಗೆಯಾದಾಗ ಲಿಂಗವನ್ನೇ ಬಿಸುಟು ಬಸವಾದಿ ತತ್ವವನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥ ಲಿಂಗರಹಿತ ಬಸವ ಪರಂಪರೆ ಕೊಡೆಕಲ್ಲ ಪರಂಪರೆ. ಆ ಕೊಡೆಕಲ್ಲ ಪರಂಪರೆಯ ಶಿಷ್ಯ ಮಂಟೇಸ್ವಾಮಿ, ಕಡೆಕಲ್ಲ ಬಸವಣ್ಣನ ಮಗ ರಾಚಪ್ಪಾಜಿ ಅಂತ ಒಂದು ದೊಡ್ಡ ಪರಂಪರೆಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು ಕೂಡ ಈ ನಾಡು. ಒಂದ್ ವೇಳೆ ಅವತ್ತಿನ ತತ್ವಗಳು ಹಾಗೆ ಮುಂದುವರೆದಿದ್ರೆ, ವೈದಿಕರ ಕೈ ಆಡಿಸಿದ್ದಿಲ್ಲ ಅಂದ್ರೆ ಇವತ್ತು ಕೂಡ ಈ ದೊಡ್ಡ ಸ್ವಾಮೀಜಿ ಅಲ್ಲಿಂದ ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಈ ಪರ್ವತ ನೋಡಿ ಖಂಡಿತ ಸನಾತನಿಗಳು ನಡುಗ್ತಾ ಇದ್ದಾರೆ, ಸನಾತನಿಗಳಿಗೆ ಚಳಿ ಜ್ವರ ಬರ್ತಾ ಇವೆ. ಹೀಗಾಗಿನೇ ಅವರು ಒಂದು ಮಾತನ್ನ ಎಚ್ಚರದಿಂದ ನಾವು ಗಮನಿಸಬೇಕು ಸ್ನೇಹಿತರೆ. ಅವತ್ತೇ ಬಸವಣ್ಣನವ್ರು ಹೇಳಿದ್ರು, ಗೋತ್ರ ನಾಮೋ ಬೆಸಗೊಂಡಡೆ ಸುಮ್ಮನಿದ್ದೀರೇ ಕಯ್ಯ, ಗೋತ್ರ ನಾವು ಬೆಸಗಂಡಡೆ ನೆಲನ ನೂಕುತ್ತಿದ್ದೀರೇ ಕಯ್ಯ, ಗೋತ್ರ ನಮ್ಮದು ಮಾದಾರ ಚೆನ್ನಯ್ಯನು, ಗೋತ್ರ ನಮ್ಮದು ಡೋಹಾರ ಕಕ್ಕಯ್ಯನದು, ಗೋತ್ರ ನಮ್ಮದು ಮೇದಾರ ಕಕ್ಕ ಎಂದು ಹೇಳಲೇನೇನಯ್ಯ. ಎಸ್, ನಾವು ಮಾದಾರ ಚೆನ್ನಯ್ಯನ ಬಳಿಯವರು, ಡೋಹಾರ ಕಕ್ಕಯ್ಯನ ಬಳಿಯವರು. ನಾವು ಸಾಮಾನ್ಯ ದುಡಿಯುವ ಜನರನ್ನ ನಮ್ಮ ಗೋತ್ರ ಪುರುಷರಂತ ಹೇಳ್ಕೊಳ್ಬೇಕು. ನಮಗೆ ಕೌಂಡಿನ್ಯ, ಕಶ್ಯಪ, ಭಾರದ್ವಾಜ, ವಿಶ್ವಾಮಿತ್ರ, ಮಣ್ಣನ್ ಗಟ್ಟಿ ಕಣ್ಣು ಮುಚ್ಚಿ ತಪಸ್ಸು ಕುಳಿತಿರ್ತಕ್ಕಂಥ ಅವ್ರು ಯಾರು ನಮ್ಮ ಆದರ್ಶ ಅಲ್ಲ. ದುಡಿಯುವವರು ನಮ್ಮ ಆದರ್ಶ, ಕಲ್ಲು ಒಡೆಯವ್ರು ನಮ್ಮ ಆದರ್ಶ, ಬಟ್ಟಿ ನೇಯವ್ರು ನಮ್ಮ ಆದರ್ಶ, ಚಪ್ಪಲಿ ತಯಾರು ಮಾಡೋರು ನಮ್ಮ ಆದರ್ಶ, ಬಿತ್ತವ್ರು ನಮ್ಮ ಆದರ್ಶ, ಬೆಳೆಯವ್ರು ನಮ್ಮ ಆದರ್ಶ, ಘಂಟಿ ಹೊಡೆಯವ್ರಲ್ಲ. ಈ ಧರ್ಮ ಅತ್ಯಂತ ಇವತ್ತು ಶಿವಶರಣೀಯರ ಆದರ್ಶವನ್ನು ಕುರಿತು ಮಾತಾಡ್ಬೇಕು. ನಾನು ಶಿವಶರಣೀಯರ ಆದರ್ಶ ಕುರಿತು ಎರಡೇ ಮಾತನ್ನು ಹೇಳ್ತೀನಿ. ಇಡೀ ಭಾರತದಲ್ಲಿ ಶತಮಾನಗಳಿಂದಲೂ ಮಹಿಳೆಯರನ್ನ ಶೂದ್ರರು ಅಂತ ಕರೆದು, ಬ್ರಾಹ್ಮಣ ಮಹಿಳೆಯೂ ಕೂಡ ಶೂದ್ರಳೇ, ಕ್ಷತ್ರಿಯ ಮಹಿಳೆ, ವೈಶ್ಯ ಮಹಿಳೆ ಕೂಡ ಶೂದ್ರಳೇ. ನಮ್ಮನ್ನ ರಾಕ್ಷಸಿ ಅಂತ ಕರೆದ್ರು, ಮಾಯೆ ಅಂತ ಕರೆದ್ರು, ದೆವ್ವ ಅಂತ ಕರೆದ್ರು, ಪೂಜೆಗೆ ಯೋಗ್ಯ ಇಲ್ಲ ಅಂತ ಕರೆದ್ರು. ಮೊಟ್ಟ ಮೊದಲ ಬಾರಿಗೆ ಮಹಿಳೆಗೆ ಅಧ್ಯಾತ್ಮದ ಸ್ವಾತಂತ್ರ್ಯವನ್ನು ಕೊಟ್ಟು ನೀನು ಕೂಡ ಸರ್ವಶ್ರೇಷ್ಠವಾದ ಸಾಧಕಿ ಅಂತ ತೋರಿಸಿಕೊಟ್ಟಿದ್ದು ಲಿಂಗಾಯತ. ಹೇಳ್ರಿ, ಎಡಗೈಯಲ್ಲಿ ಲಿಂಗ ಕೊಟ್ಟು ಹನ್ನೆರಡನೇ ಶತಮಾನದಲ್ಲಿ ವಚನಕಾರ್ತಿಯರು ಮೂವತ್ತೈದು ವಚನಕಾರ್ತಿಯರ ವಚನಗಳು ಸಿಕ್ಕಿವೆ.
ಸಾವಿರದ ಇನ್ನೂರ ಹದಿಮೂರು ವಚನಗಳು ಇವತ್ತು ದೊರೆತಿವೆ. ದೊರೆಯದೇ ಇರತಕ್ಕಂಥ ವಚನಗಳು ಸಾಕಷ್ಟಿವೆ, ಕಳೆದೋಗಿವೆ, ಸುಟ್ಟೋಗಿವೆ. ನೆನ್ಪಿಟ್ಕೊಳ್ರಿ. ಸತ್ಯಕ್ಕನಂತ ಹೆಣ್ಮಗಳು ಒಂದೇ ವಚನ ಬರೀಲಿಕ್ಕೆ ಸಾಧ್ಯ ಇಲ್ಲ. ಸಂಕವ್ಯ ಅಂತ ಹೆಣ್ಮಗಳು ಒಂದೇ ವಚನ ಬರೀಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ವಚನಗಳು ಬರೆದಿರಬಹುದು. ಅವತ್ತು ಕಲ್ಯಾಣದ ಕ್ರಾಂತಿಯಾದಾಗ ವಚನಗಳನ್ನ ಸುಟ್ಟು ಹಾಕಿದ್ರು, ಶರಣರನ್ನ ಫಾಸಿ ಶಿಕ್ಷೆಗೆ ಏರಿಸಿದ್ರು, ಒದ್ದು ಓಡಿಸಿದ್ರು. ಅವರೇ ಇವತ್ತಿಗೂ ಅದೇ ಜನ ವಚನಗಳನ್ನ ತಿರ್ಚಿಲಿಕ್ಕೆ ಹೊಂಟಿದ್ದಾರೆ, ವಚನಗಳನ್ನ ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆದರೆ ನಾವು ಲಿಂಗಾಯತ ಪರಂಪರೆ ಎನ್ಸ್ಕೊಂಡಿರ್ತಕ್ಕಂಥ ನಾವು ವಚನ ಸಂಸ್ಕೃತಿಯನ್ನು ಕಟ್ಟಿ ಬೆಳೆಸಬೇಕಾಗಿದೆ. ಇಲ್ಲದೆ ಹೋದರೆ ನಿಜಗುಣಾನಂದ ಮಹಾಸ್ವಾಮಿಗಳೇ ಹೇಳಿದ ಹಾಗೆ ನಾಳಿನ ದಿನದಲ್ಲಿ ಲಿಂಗಾಯತ ಅನ್ನೋದು ಅವರಿಗೆ ಅತ್ಯಂತ ನೋವಿನ ಸಂಗತಿ. ಅಂದರೆ ಅಲ್ಲಮನ ವಚನದಂತೆ ವೇದ ಶಾಸ್ತ್ರ ಪುರಾಣ ಆಗಮಗಳನ್ನು ಧಿಕ್ಕರಿಸ್ತೇವೆ ನಾವು. ವೇದ ಎಂಬುದು ಓದಿನ ಮಾತು, ಪುರಾಣ ಎಂಬುದು ಪುಂಡರಗೋಷ್ಠಿ, ಶಾಸ್ತ್ರ ಎಂಬುದು ಸುಳ್ಳರ ಸಂತೆ, ತರ್ಕವೆಂಬುದು ತಗರ ಹೋರಟೆ, ಗುಹೇಶ್ವರನೆಂಬುದು ಮೀರಿದ ಗಣವು. ವೇದ ಗಡಗಡ ನಡಗಿತ್ತು, ಶಾಸ್ತ್ರ ಕೆಲಕ್ಕೆ ಸಾರಿ ಬಿದ್ದಿತ್ತು, ಆಗಮ ಮೂಗಾಳ ಒಟ್ಟಿತ್ತು. ಏಕೆಂದರೆ ಏಕೆಂದರೆ ನಮ್ಮ ಕೂಡಲ ಸಂಗಮ ದೇವನು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಉಂಡ ಕಾರಣ. ವೇದ ಶಾಸ್ತ್ರ ಆಗಮಗಳೆಲ್ಲ ನುಚ್ಚು ತೌಡು ಕುಟ್ಟಿಂಬೋ. ವೇದಗಳ ಮುಂದೆ ಹರಿಯದಿರು, ಶಾಸ್ತ್ರಗಳ ಮುಂದೆ ಹರಿಯದಿರು. ಮತ್ತ್ಯಾಕೆ ಹೋಗ್ತೀರಿ ವೇದ ಶಾಸ್ತ್ರಗಳ ಹಿಂದ? ಅಲ್ಲಿ ಬಹಳ ಚಲೋ ಅದ. ಏನ್ ಚಲೋ ಅದ? ಇವತ್ತಿಗೆ ಉಡುಪಿ ಮಠಕ್ಕೆ ಹೋರಿ, ಬ್ರಾಹ್ಮಣರಿಗೆ ಒಂದ್ ಪಂಕ್ತಿ ಬೇರೆ, ನಿಮಗೊಂದ್ ಪಂಕ್ತಿ ಬೇರೆ, ಸಿಟ್ಟು ಬರಲ್ಲ ನಿಮ್ಗ? ನಮ್ಮ ರೊಕ್ಕಕ್ಕೆ ಮೈಲಿಗೆ ಇಲ್ಲ, ರೊಕ್ಕ ಹಾಕ್ರಿ ಪೂಜಾರಿಗಲ್ಲದಾಗ ಮುಟ್ಟಿಸ್ಕೋತಾನೆ. ಹೇ ಶೂದ್ರ ರೊಕ್ಕ ಮುಟ್ಟು ಕುಡ್ಬೇಡ್ರಿ ಅನ್ನಲ್ಲ. ಬರಿಬೇಕಲ್ಲಿ ಬ್ರಾಹ್ಮಣರಿಗೆ ಮಾತ್ರ ಪ್ರವೇಶ, ಬ್ರಾಹ್ಮಣರ ರೊಕ್ಕ ಮಾತ್ರ ದಕ್ಷಿಣ, ಉಳಿದವ್ರ ರೊಕ್ಕ ಕೊಡಬೇಡ್ರಿ ಅಂತ ಬರಿಬೇಕು. ನೀವೆಲ್ಲ ಈ ಕಡೆ ಜನ ದಂಡಿ ದಂಡಿಯಾಗಿ ಬರ್ತೀರಿ. ಮಂತ್ರಾಲಯ ಅಲ್ಲಿಯೂ ಕೂಡ ಬ್ರಾಹ್ಮಣರಿಗೊಂದು ಪಂಕ್ತಿ. ಕೇವಲ ಲಿಂಗಾಯತ ಮಠಗಳಲ್ಲಿ ಮಾತ್ರ ದಾಸೋಹ. ಲಿಂಗಾಯತ ಮಠಗಳಲ್ಲಿ ಕೂತ್ರ ಮಠದ ಸ್ವಾಮಿ ಮೊದಲಾಗಿ ಸ್ವಪಚ ಅಂತ್ಯಜ ಕಡಿಯಾಗಿ ಪ್ರತಿಯೊಬ್ಬರು ಒಂದೇ ಪಂಕ್ತಿಯಲ್ಲಿ ಕುಂತು ಸಹಭೋಜನ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಯಾವುದಾದ್ರೂ ಜಗತ್ತಿನಲ್ಲಿದ್ದರೆ ಅದು ಲಿಂಗಾಯತ. ಅಂಥ ಲಿಂಗಾಯತವನ್ನು ಇವತ್ತು ವೈದಿಕ ಸನಾತನಿಗಳು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನಾವು ಈ ಮಾತನ್ನು ಬಹಳ ಸಲ ಹೇಳಿದ್ದೇನೆ. ಎಂ ಎಂ ಕಲಬುರ್ಗಿ ಹತ್ಯೆ ಯಾಕಾಯಿತು? ಗೌರಿ ಲಂಕೇಶನ್ ಹತ್ಯೆ ಯಾಕಾಯಿತು? ನಿಜಗುಣಾನಂದ ಸ್ವಾಮಿ ಅಂತವರಿಗೆ ಕೊಲೆಯ ಬೆದರಿಕೆ ಯಾಕೆ ಬರ್ತವೆ? ಯಾಕೆ ಬರ್ತವೆ? ನಾವೇನಾದ್ರೂ ಅವ್ರದ್ದು ಆಸ್ತಿ ಕಸ್ಕೊಂಡಿವ?
ನಾವೇನಾದ್ರೂ ನಮ್ಮ ಕೈಯಾಗ ಆಜು ಬಾಜು ಎ ಕೆ ಫೋರ್ಟಿ ಸೆವೆನ್ ಇಟ್ಕೊಂಡು ತಿರುಗಾಡ್ತಾ ಇದ್ದೀವ? ನಮ್ಮಲ್ಲಿ ಏನಾದರೂ ಒಂದು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಆಸ್ತಿ ಅದನ್ನ ನಮ್ಮಲ್ಲಿ. ಯಕಶ್ಚಿತ ಮಾಸ್ತರ್ಗಳು ನಾವು, ಯಕಶ್ಚಿತ ಕಾವಿಧಾರಿಗಳವು. ನಮ್ಮನ್ನು ನೋಡಿದ್ರೆ ಅವ್ರಿಗೆ ಯಾಕೆ ಅಂಜಿಕೆ ಬರ್ತದ, ನಮ್ಮನ್ನು ಯಾಕೆ ಕೊಲ್ಲಬೇಕಂತಾರ ಅವರು? ನಾವು ಜನರ ವಿಚಾರಗಳನ್ನು ಬದಲಿಸುತ್ತೇವೆ, ನಾವು ವಚನ ಸಾಹಿತ್ಯವನ್ನು ಎತ್ತಿ ಹಿಡಿಯುತ್ತೇವೆ. ವಚನ ಸಾಹಿತ್ಯ ಅಂದ್ರೆ ಅವರಿಗೆ ಆಗಿ ಬರಂಗಿಲ್ಲ. ಅದಕ್ಕಾಗಿ ವಚನಗಳನ್ನು ತಿರ್ಚುವ, ವಚನಗಳನ್ನು ಸುಳ್ಳು ಇಂಟರ್ಪ್ರಿಟೇಷನ್ ಮಾಡುವ ಬಹಳ ದೊಡ್ಡ ಸಾಜಿಶ್ ನಡೆದಿದೆ. ಅದನ್ನು ನಾವು ಎಚ್ಚರದಿಂದ ಗಮನಿಸಲಿಕ್ಕೆ ಸಾಧ್ಯ ಆಗ್ಬೇಕು. ಕಾಯಕ ದಾಸೋಹವನ್ನು ಹೇಳಿರ್ತಕ್ಕಂಥ ವಚನಕಾರ್ತಿಯರು ಆಯ್ದಕ್ಕಿ ಮಾರಯ್ಯ ಅವಶ್ಯಕತೆಗಿಂತ ಹೆಚ್ಚಿಗೆ ಅಕ್ಕಿ ತಂದು ಹಾಕಿದಾಗ ಲಕ್ಕಮ್ಮ ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆಯ, ಈ ಸಖ್ಯ ಆಸೆ ನಿನಗೇಕೆ ನಾಳ್ದನೆ ಅಮರೇಶ್ವರ ಪ್ರಿಯ ಲಿಂಗಕ್ಕೆ ಸಲ್ಲದ ಮೋನ ಹಚ್ಚು ಒಕಾಟದಳ ಕಡೆ ತೊಂಬ ಹೆಚ್ಚಿಗೆ ತೊಗೊಂಬಂದಿದ್ದಾನೆ. ಇವ್ರು ಭಾಷಣ ಮಾಡೋ ಮುಂದೆ ಹೊಸ ಮಂದಿ ಇವರೆಲ್ಲ ಇರ್ತಾರ, ಪುರಾಣಿಕರು ಕಿರಾಣಿಕರು ಕೇಳಿನ ಭಾಳ ಸಲನ ಭಾಷಣ ಮಾಡೋ ಮುಂದೆ ಗಂಡಸರು ಲಂಚ ತಿನ್ನಲ್ರಿ, ಮನ್ಯಾಗ ಹೆಣ್ಮಕ್ಳು ಕಿರ್ಕಿ ಇರ್ತದ, ಹೆಣ್ಮಕ್ಳು ತೊಗೊಂಬ ಅಂತಾರ, ಅದಕ್ಕೆ ಲಂಚ ತಿನ್ನೋ ಅಂತ ತಿಂತಾರ ಅಂತ. ಆಯ್ದಕ್ಕಿ ಲಕ್ಕಮ್ಮ ಲಂಚ ತಿಂದ ಗಂಡಗ ಎಡಗಲ್ಲಿ ನಡಿ ಗೆಟ್ ಔಟ್ ಬೇಕು ಅಂದಳಕಿ. ನಾವಲ್ಲ ಲಂಚ ತಿನ್ನು ಅಂತ ಹೇಳೋರು, ಲಂಚ ತಿನ್ನೋರು ನೀವು, ಹೇಳೋದು ನಮ್ಮ ಹೆಸರು. ಇವತ್ತು ಮಹಿಳೆ ಹನ್ನೆರಡನೇ ಶತಮಾನದಲ್ಲಿ ಸ್ವತಂತ್ರವಾದ ಆಲೋಚನೆ ಮಹಿಳೆಯರಿಗೂ ಇವೆ ಅನ್ನೋದನ್ನು ತೋರಿಸಿಕೊಟ್ಟು, ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ ಮುನ್ನಿಲ್ಲದ ಸೂತಕಕ್ಕೆ ಜಗಮರಳಾಯಿತು. ಚನ್ನ ಮಲ್ಲಿಕಾರ್ಜುನ ಎಂಬ ಗರ್ವಂಗೆ ಜಗವೆಲ್ಲ ಹೆಣ್ಣು ನೋಡ ಅಕ್ಕ ಮಾದೇವಿ ಹೇಳಿತು. ನಮಗೇನು ಹೇಳಿದ್ರು ಶತಮಾನಗಳಿಂದ? ಒಬ್ಬ ಹೆಣ್ಣಾಗಿ ಹುಟ್ಟಿದ ಬಳಿಕ ಮದುವೆ ಆಗೇಬೇಕು, ಮಕ್ಕಳ ಹಡಿನೇ ಬೇಕು, ಇಲ್ಲರಕ್ಕಿ ಮುಕ್ತಿ ಇಲ್ಲ, ಆಕೆಗೆ ಸನ್ಯಾಸಿ ಆಗ್ಲಿಕ್ಕೆ ಯೋಗ್ಯ ಇಲ್ಲ. ಗಂಡಸರೇ ಸತ್ಪುರುಷರಾಗಬೇಕು, ಗಂಡಸರೇ ಯೋಗಿ ಆಗಬೇಕು, ಗಂಡಸರೇ ದೇವ್ರಾಗಬೇಕು. ದೇವ್ರನ್ನ ಶಬ್ದನು ಸಹಿತ ಪುಲ್ಲಿಂಗದ ನೋಡ್ರಿ. ಆದ್ರೆ ವಚನಕಾರರು ಹೇಳಿದ್ರು, ಅಕ್ಕ ಮಾದೇವಿ ಹೇಳಿದ್ಲಕ್ಕಿ, ನನಗೆ ಇಷ್ಟವಿಲ್ಲದ ಗಂಡನನ್ನು ಧಿಕ್ಕರಿಸುವಂಥ ಸ್ವಾತಂತ್ರ್ಯ ನನಗದ ಅಂದಳಕಿ. ಇಷ್ಟವಾದ ಗಂಡನಿಗೆ ಮಾಡ್ಕತೀನಿ, ಇಷ್ಟ ಇಲ್ಲ ಅಂದ್ರೆ ಧಿಕ್ಕರಿಸ್ತೀನಿ ಅಂತ. ಅನೇಕ ಜನ ಶರಣಿಯರು, ಹೆಣ್ಮಕ್ಳು ಅಂದರೆ ಚಂಚಲೆ, ಹೆಣ್ಣಂದ್ರೆ ಮಾಯೆ. ಇವತ್ತಿಗೂ ಕೂಡ ನಮ್ಮನ್ನು ಎರಡನೇ ದರ್ಜೆ ಪ್ರಜೆಯಾಗಿನೇ ನಡೆಸ್ಕೊಳ್ತಾರಲ್ಲಮ್ಮ. ಖರೆ ಮಾತು ಹೇಳ್ಬೇಕಂದ್ರೆ ಎರಡನೇ ದರ್ಜೆ ಪ್ರಜೆಯಾಗಿ ನಡೆಸ್ಕೊತಾರಲ್ಲ. ವರದಕ್ಷಿಣೆ ಇರ್ಲಾರ್ದು ಇವ್ರು ಯಾರು ನಮಗೆ ಮದುವೆ ಆತಾರ? ಇಲ್ಲಿ ಕೂತವ್ರು ಎಷ್ಟು ಮಂದಿ ವರದಕ್ಷಿಣೆ ತೊಗೊಂಡು ತುಳ್ಳಾರ್ದವ್ರು ಇದ್ರಿ ಕೈ ಎತ್ತಿರಿ ಅಂದ್ರೆ ಎಷ್ಟು ಮಂದಿ ಎತ್ತೋರ?
ಇವತ್ತಿಗೂ ಕೂಡ ನಮಗೆ ವರದಕ್ಷಿಣೆ ಶೂಲದಲ್ಲಿ ಇಕ್ಕುತ್ತಾರೆ. ಇವತ್ತಿಗೂ ಕೂಡ ಹೆಣ್ಣನ್ನ ಮಾಯೆ ಅಂತಲೇ ಕರೀತಾರೆ. ಮಾಯೆ ಅಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಅಲ್ಲ, ಮನದ ಮುಂದಣದ ಆಸೆಯೇ ಮಾಯೆ. ಹೆಣ್ಣು ಚಂಚಲೆ, ಹೆಣ್ಣು ಚಂಚಲೆ, ಅಧ್ಯಾತ್ಮದಲ್ಲಿ ಅಡ್ಡಿ. ಹೆಣ್ಣು ರಾವಣ ಬಿದ್ದ ಹೆಣ್ಣಿನಿಂದ, ವಿಶ್ವಾಮಿತ್ರ ಹೆಣ್ಣಿನಿಂದ. ನಂಬಬೇಡ ಹೆಣ್ಣನ್ನು ನೀವು ನಂಬಬೇಡ. ಹೆಣ್ಮಕ್ಳು ಬಂದು ಮನೆ ಒಡೆದ್ರು, ಒಡೆದವ್ರು ನೀವು, ತಲೆ ಕಟ್ಟದವ್ರು ನಮಗೆ. ಇಲ್ರಿ, ಹೆಣ್ಮಕ್ಳೇ ಮನ್ಯಾಗ ಬಂದು ಜಗಳ ಹಚ್ತಾರ್ರಿ. ನಾವು ನಿಮ್ಗೆ ಸಿಗರೇಟ್ ಸೇದೋದು ಬಿಡು ಅಂದಿರ್ತೇವೆ, ಬಿಟ್ಟಿರಿ. ಗುಟ್ಕ ತಿನ್ನೋದು ಬಿಡು ಅಂದಿರ್ತೇವೆ, ಬಿಟ್ಟಿರಿ. ಮ ಮನೆ ಒಡೆಯೋದು ಒಂದೇ ನಮ್ಮ ಮಾತು ಕೇಳಿ ಬಾಕಿವೆಲ್ಲ ನಿಮ್ಮ ಮಾತು ಹೇಳಿ ಮತ್ತು ಒಡೆದಿದ್ನು ನಮ್ಮ ಮ್ಯಾಗ ಹಾಕೋದು. ಮಾಯೆ ಅಲ್ಲ ಹೆಣ್ಣು. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ, ಗಂಡ ಮೋಹಿಸಿ ಹೆಣ್ಣು ಹಿಡಿದಡೆ ಅದು ಒಬ್ಬರ ಒಡವೆ ಎಂದರಿಯಬೇಕು. ಹೆಣ್ಣ ಮೋಹಿಸಿ ಗಂಡ ಹಿಡಿದರೆ ಉತ್ತರವಾವುದೆಂದು ಅರಿಯಬೇಕು. ಯಾವುದರ ಗಂಡು ಹುಡುಗ ಹುಡುಗಿಗೆ ಲೈಟ್ ಹೊಡೆದ, ಹುಡುಗಿಗೆ ಕಣ್ಣು ಹೊಡೆದ, ಹುಡುಗಿಗೆ ಏನಾರೇ ಮಾತಾಡ್ದ, ಹುಡುಗಿ ಸಂಗಟ ಕೆಟ್ಟ ವರ್ತನೆ ಮಾಡ್ದ ಅಂದ್ರೆ ಗಂಡಸನ ರೀ ಉಪ್ಪ ಹುಳಿ ಖಾರ ದೇಹ ಉಂಡಿದ್ದ ದೇಹ ಅದ, ಜರ ಚಿಡಾಸನ್ ತಗೋರಿ ಅಂತ. ನಿನಗೆ ಚಿಡಾಸ್ದಂಗೆ ನಮ್ಮನ್ನು ನಿನಗೆ ಚಿಡಾಸ್ಬೇಕನ್ಸಿದ್ರೆ ಅನ್ಸಂಗಿಲ್ಲ. ಇಲ್ಲ, ನಾವ್ ಹ್ಯಾಂಗ ನಮ್ಮ ಮನಸ್ಸಿನ ಮ್ಯಾಗ ಸಂಯಮ ಇಟ್ಕೊಂಡು ಕುಂಡಿರ್ತೇವೆ, ನಿಮ್ಗೆ ಸಂಯಮ ಇಟ್ಕೊಂಡು ಕೂಡ್ಲಿಕ್ಕೆ ಏನ್ ಧಾಡ್ಯಾಗ್ಯದ? ಅದನ್ನ ಅವತ್ತು ವಚನಕಾರ್ತಿಯರು ಹೇಳಿದರು. ಆಸೆ ಆಮಿಷ್ಯ ರೋಷೆ ಕಾಮಾದಿ ಅರಿಷಡ್ ಗುಣಗಳು ಹೆಣ್ಣಿಗೂ ಗಂಡಿಗೂ ಸಮಾನ. ಹೆಣ್ಣಾಗಲಿ ಗಂಡಾಗಲಿ ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವ ಮೂಲಕನೇ ಲಿಂಗ ಪೂಜೆಗೆ ಅಡಿಯಿಡಬೇಕು. ಲಿಂಗ ಅನ್ನೋದು ಅರಿವಿನ ಸಂಕೇತ, ಲಿಂಗ ಅನ್ನೋದು ಸಮಾನತೆಯ ಸಂಕೇತ. ಯಾರು ಬೇಕಾದವ್ರು ಲಿಂಗ ಕಟ್ಕೋಬಹುದು, ಹೇಗೆ ಬೇಕಾದ್ರೂ ಪೂಜೆ ಮಾಡಬಹುದು. ಅಂತರಂಗದ ಗುಡಿಯ ಒಳಗೆ ಎಂಥ ದೇವರ ಕಂಡೆನ, ಎಂಥ ದೇವರ ಕಂಡೆನ, ಇಂತು ಮಾನಸಗೊಂಡೆನ. ಸ್ನೇಹಿತರೆ, ಇವತ್ತು ವಚನ ಸಾಹಿತ್ಯ ಮತ್ತು ಬಸವಣ್ಣ ಹೇಳಿದರು ಭಾರತದ ಸಾಂಸ್ಕೃತಿಕ ನಾಯಕ. ಭಾರತದ ಸಾಂಸ್ಕೃತಿಕ ನಾಯಕ ಅಷ್ಟೇ ಅಲ್ಲ, ಜಗತ್ತಿನ ದಾರ್ಶನಿಕ ಬಸವಣ್ಣ, ಜಗತ್ತಿನ ದಾರ್ಶನಿಕ. ಈ ತತ್ವಗಳು ಹೊರಗೆ ಹೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ, ಹೊರಗೆ ಬಿಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಜಾತಿ ಲಿಂಗಾಯತರು ಪಟ್ಟಭದ್ರ ಹಿತಾಸಕ್ತಿಗಳು, ಮುಗಿಸ್ತೇನೆ ನನ್ನ ಮಾತನ್ನು. ಜಾತಿ ಲಿಂಗಾಯತರು ತಮ್ಮ ಪಟ್ಟಭದ್ರ ಹಿತಾಸಕ್ತಿಯಿಂದ ಬಹಳ ಸಂತೋಷ ಆಯಿತು. ಎಲ್ಲ ಸ್ವಾಮೀಜಿಗಳು, ಮಠಾಧೀಶರು ಇವತ್ತು ತಮ್ಮ ಮಠಗಳೆಂಬ ಕರ್ಮಠ ಗೋಡೆಗಳನ್ನು ಒಡೆದು ಹೊರಗೆ ಬೈಲಿಗೆ ಬಂದಿದ್ದಾರೆ. ಇವ್ರ ಮೇಲೆ ದೊಡ್ಡ ಗುರುತರವಾದ ಜವಾಬ್ದಾರಿ ಇದೆ. ಈ ಕೆಲಸ ಒಂದು ನೂರು ವರ್ಷದ ಹಿಂದೆ ಏನಾರೇ ಮಾಡಿದ್ರು ಅಂದ್ರ ಇವತ್ತು ಲಿಂಗಾಯತ ಸ್ವತಂತ್ರ ಧರ್ಮ ಸಿಕ್ಕಿ ಜಮಾನ ಆಗಿ ಹೋಗ್ತಿತ್ತು.
ಹೃದ್ಗತ ಮಾಡಿಕೊಂಡು, ಮುಖೋದ್ಗತ ಅಲ್ಲ, ಮುಖೋದ್ಗತ ಮಾಡಿಕೊಂಡ ಸ್ವಾಮಿಗಳು ಬೇಕಾಗಿಲ್ಲ, ಹೃದ್ಗತ ಮಾಡಿಕೊಂಡ ಸ್ವಾಮಿಗಳು. ಹೃದ್ಗತ ಮಾಡಿಕೊಳ್ಳುವುದರ ಮೂಲಕ ಇವತ್ತು ನಿಜವಾದ ತತ್ವಗಳನ್ನು ಜಗತ್ತಿನ ಕೊನೆಯ ಮನುಷ್ಯನಿಗೆ ಮುಟ್ಟಿಸಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅಂಥದೊಂದು ಪರ್ವಕಾಲ ಈಗ ಶುರುವಾಗಿದೆ. ಆ ಪರ್ವಕಾಲದ ಸುಸಂಧಿಯಲ್ಲಿ ನಾವು ನೀವು ಸಾಕ್ಷಿಯಾಗ್ತಾ ಇದ್ದೇವೆ. ವಚನ ತತ್ವಗಳು ಜಗತ್ತಿನ ಎಲ್ಲ ದೇಶಗಳಲ್ಲಿ, ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ ಅಧ್ಯಯನ ಮಾಡಿ ಅದರ ಮೇಲೆ ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯ ಆಗಬೇಕು. ಜಗತ್ತಿನ ಜನ ಹರಿದು ಬರಬೇಕು. ಎಲ್ಲಿದೆ ಕಲ್ಯಾಣ, ಎಲ್ಲಿದೆ ಕೂಡಲ ಸಂಗಮ, ಎಲ್ಲಿದೆ ಉಳವಿ ಅನ್ನುವಂಥ ಒಂದು ಅಧ್ಯಯನಗಳನ್ನು ನಡಿಬೇಕು. ಆ ದಿಶೆಯಲ್ಲಿ ನಾವು ನೀವೆಲ್ಲ ಲಿಂಗಾಯತ ಅನ್ನುವುದನ್ನೇ ಬರೆಸಬೇಕು. ಈಗಾಗಲೇ ಕೆಲವೊಂದು ಜನ ಹೇಳಿದ್ರು, ನಾ ಅದ್ರ ಬಗ್ಗೆ ಹೆಚ್ಚು ಹೇಳಂಗಿಲ್ಲ. ಕೆಲವು ಮಠಾಧೀಶರು ನಾವು ಹಿಂದೂಗಳಲ್ಲ ಅಂತ ಹೇಳ್ತಾರೆ, ಮತ್ತೆ ಹಿಂದೂ ಅಂತ ಬರ್ಸ್ರಿ ಅಂತಕೊಂಡು ಹೇಳಿ ಹೊಸ ವರಸೆ ಚಾಲು ಮಾಡ್ಯಾರ. ಅದು ಅವ್ರ ಬಾಯಿಲೇ ಮಾತಾಡ್ಲಿಕತ್ತಿಲ್ಲ, ಅವ್ರ ಹಿಂದ ಒದೆವ್ರ ಹರ ತೊಡೆ ಮಂದಿ, ಅವ್ರ ಕೈಯಾಗಿ ಇವ್ರ ಚುಟ್ಟಾವ. ಒಂದಿಷ್ಟು ಸಂಪತ್ತಿಗೆ, ಒಂದಿಷ್ಟು ಪದವಿಗೆ, ಒಂದಿಷ್ಟು ಪ್ರಶಸ್ತಿಗಳಿಗೆ ನಿಮ್ಮನ್ನು ನೀವು ಮಾರಿಕೊಂಡಿರ್ತಕ್ಕಂಥ ನೀವ್ಯಾವ ಪರಂಪರೆಯವರು? ಖುಷಿ ಆಗ್ತದೆ. ಏನು ಒಂದು ಫೀಟ್ ಎತ್ತರ ಕೂಡೋರು ಈಕ್ವಲ್ ಕೂಡ ತನಕ ಬಂದಾರ. ಫೀಟ್ ಎತ್ತರ ಕೂಡ್ತಿ ನಂಗೆ ಗೊತ್ತದ, ನಾ ಅವೇ ಮಠಗಳದಾಗ ಬೆಳೆದೀನಿ. ಒಂದು ಆಮೇಲೆ ಮನುಷ್ಯರ ತಲೆ ಮ್ಯಾಗೆ ಮೆರವಣಿಗೆ ಮಾಡ್ಕೊಂಬೋರು ನಡ್ಕೋತ ಬಂದಾರ. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್, ತತ್ವಕ್ಕೆ ನಾವು ಬದ್ಧರಾಗಿರ್ಬೇಕು. ಎಲ್ಲ ಮಠಾಧೀಶರು ಪಂಚಾಚಾರ್ಯರ್ಲಿ ವಿರಕ್ತರಿರ್ಲಿ, ಅಲ್ಲಿ ಅಣ್ಣಿದ್ರಿ ಇಲ್ಲಿ ತಮ್ಮನ, ಅಲ್ಲಿ ಮಾವಿದ್ರಿ ಇಲ್ಲಿ ಹಳೆಯನ, ಬೀಗ್ರರ ನೆಂಟರರ, ಈ ಬೀಗಸ್ತಾನ ನೆಂಟಸ್ತಾನ ಮಾಡಿದ್ರೆ ನೀವು ಬಸವ ಪರಂಪರೆ ಇರಲ್ಲ. ಏನಿತ್ತೀರಿ ಸೀದಾ ಇರ್ಬೇಕು. ಜನ ಪ್ರಶ್ನೆ ಮಾಡ್ಲಕತ್ತಾರ, ಮಕ್ಕಳು ಪ್ರಶ್ನೆ ಮಾಡ್ಲಕತ್ತಾರ. ಮಕ್ಕಳ ಪ್ರಶ್ನೆ ನಾನು ಗಮನಿಸ್ತಾ ಇದ್ದೇನೆ. ಸಾವಿರ ವರ್ಷಗಳ ಹಿಂದೆ ಜನರಿಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗಿದೆ. ಮಠಾಧೀಶರು ಯಾವುದೇ ಕಾರಣಕ್ಕೂ ಸನಾತನಿಗಳೊಂದಿಗೆ, ನಾನು ನೇರವಾಗಿ ಹೇಳ್ತೇನೆ, ಸನಾತನವೊಂದಿಗೆ, ಸನಾತನ ತತ್ವ ವಿಚಾರಗಳನ್ನು ಒಪ್ಪುವಂಥ ಬ್ರಾಹ್ಮಣ ಶಾಹಿಯೊಂದಿಗೆ ನಿಮ್ಮ ಬೀಗ ನೆಂಟ ಕೂಂದವ ಗೊತ್ತವ ಅಂತ ನೀವೇನಾದರೂ ರಾಜಿ ಮಾಡ್ಕೊಂಡ್ರಿ ಅಂದ್ರ ನಿಮ್ಮಷ್ಟು ಬಸವದ್ರೋಹಿಗಳು ಮತ್ತೊಬ್ಬರಿಲ್ಲ. ಬಸವದ್ರೋಹಿಗಳು ಆಗಬೇಕಾ ಆಗಬಾರ್ದು ಅನ್ನೋದನ್ನು ನೀವೇ ನಿರ್ಧಾರ ಮಾಡ್ಬೇಕಂತೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.